ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಮ್ಮ ದೇಶ ನಿಜಕ್ಕೂ ಕೂಡ ಸುಧಾರಿಸೋದಿಲ್ಲ. ಯಾಕಪ್ಪ ಹೇಳ್ತಿದ್ದೀನಿ ಈ ಮಾತು ಅಂದರೆ, ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ಆಫೀಸಲ್ಲಿ ಒಬ್ಬ ಕಸ ಗುಡಿಸತಕ್ಕಂತಹ ವ್ಯಕ್ತಿ, ಅಂದರೆ ನಾನು ಕೆಲಸವನ್ನು ಕೀಳಾಗಿ ನೋಡ್ತಾ ಇಲ್ಲ, ಆ ಒಂದು ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿ 100 ಕೋಟಿ ರೂಪಾಯಿಗಳ ಆಸ್ತಿಯನ್ನು ಹೊಂದಿದ್ದಾನೆ ಅಂದರೆ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರವನ್ನು ಮಾಡಿರಬಹುದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಇದು ಕನ್ನಡದ ಎಲ್ಲ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಕರ್ನಾಟಕದ ಎಲ್ಲ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕನ್ನಡದ ಏವಿದಾವ ಅದರಲ್ಲೆಲ್ಲ ಬರ್ತೈತೆ ಸ್ನೇಹಿತರೆ. ಆ ಒಂದು ನ್ಯೂಸ್ ಆಧಾರವಾಗಿಟ್ಕೊಂಡೆ ನಾನು ಕೂಡ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ದೇಶ ಇಂಥವ್ರಿಗೆಲ್ಲ ಯಾವುದೇ ತರಹದ ಕಠಿಣ ಶಿಕ್ಷೆ ಕೊಡೋದೇ ಇಲ್ಲ. ಆದರೂ ಕೂಡ ಕೊಟ್ಟರು ಎಲ್ಲ ಒಂದು ಕಾಟಾಚಾರದ ಶಿಕ್ಷೆಗಳು ಆ ರೀತಿಯಾಗಿರ್ತವೆ. ಆಮೇಲೆ ಬೇಲ್ ಮೇಲೆ ಹೊರಗಡೆ ಬರ್ತಾರೆ, ಮತ್ತೆ ಅದೇ ಹುದ್ದೆನೇ ಅಲಂಕರಿಸ್ತಾರೆ, ಮತ್ತೆ ಅದೇ ಆಟ ಆಡ್ತಾರೆ ಇವರು. ಸ್ನೇಹಿತರೆ, ಈ ವ್ಯಕ್ತಿ ಹೆಸರು ಕಳಕಪ್ಪ ಅಂತ ಹೇಳಿಬಿಟ್ಟ ಅವನ ಹೆಸರು ಕಳಕಪ್ಪ ಅಂತ. ಆತ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾದ ಬಂಡಿಹಾಳ ಅನ್ನೋ ಗ್ರಾಮದ ವಾಸಿ. ಆತ 20 ವರ್ಷದಿಂದ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ. ಅದೇ ಕಸ ಗುಡಿಸ್ತಕ್ಕಂತಹ ಕೆಲಸ. ಆ ಕೆಲಸಕ್ಕೆ ಅಗೌರವ ತೋರಿಸ್ತಾ ಇಲ್ಲ ನಾನು, ಆದರೆ ಆ ಕೆಲಸವನ್ನು ನನಗೆ ಆ ಒಂದು ಒಂದು ಅಕ್ಷರದಲ್ಲಿ ಹೇಳಲಿಕ್ಕೆ ಬರ್ತಾ ಇಲ್ಲ ಆ ಒಂದು ಪದ, ಅದಕ್ಕೆ ನಾನು ಆ ರೀತಿಯಾಗಿ ಹೇಳ್ತಾ ಇದ್ದೀನಿ. ಆ ಕೆಲಸ ಮಾಡ್ತಕ್ಕಂಥವನು ಆಗ ಆತನ ಸಂಬಳ ಕೇವಲ 200 ರೂಪಾಯಿ. ನೋಡಿ, ತಿಂಗಳ 200 ರೂಪಾಯಿ ತಗೊಂಡಂತಹ ವ್ಯಕ್ತಿ ಆಗ ಈಗ 100 ಕೋಟಿ ರೂಪಾಯಿನ ಒಡೆಯ. ಸ್ನೇಹಿತರೆ, ಅದಾದ ಮೇಲೆ ಹೀಗೆ ಕಸ ಗುಡಿಸ್ಕೊಂಡಿದ್ದವನು ಗ್ರೂಪ್ ಡಿ ನೌಕರನಾಗ್ತಾನೆ. ಅದೇ ರೀತಿ ಒಂದು ಸಣ್ಣ ಪ್ರಮೋಷನ್ ಸಿಗುತ್ತೆ, ಗ್ರೂಪ್ ಡಿ ನೌಕರನಾಗ್ತಾನೆ. ಫೈಲನ್ನು ಈ ಟೇಬಲಿಂದ ಆ ಟೇಬಲ್ಲಿಗೆ ಮೂವ್ ಮಾಡೋದು, ಈ ತರಹದ ಕೆಲಸಗಳನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾನೆ ಪ್ರಮೋಷನ್ ಸಿಕ್ಕಿದ ಮೇಲೆ. ಆಮೇಲೆ ತಗೊಳ್ಳಿ ಅವನ ಆರ್ಭಟ. ಅಬ್ಬಬ್ಬಬ್ಬ, 40 ಎಕರೆ ಜಮೀನನ್ನು ಹೊಂದಿದ್ದಾನೆ. 3 ಅಂತಸ್ತಿನ ಬಿಲ್ಡಿಂಗ್ಗಳು 24. ಅಬ್ಬಬ್ಬಬ್ಬ, 24. ಅಲ್ಲ ಕಣ್ರಿ, ಅವನಿಗೆ ಈಗ ಬತ್ತಿರುವಂತಹ ಸರ್ಕಾರಿ ಸಂಬಳ 15,000 ರೂಪಾಯಿ, 15,000 ರೂಪಾಯಿನಲ್ಲಿ ಒಂದು ಸೈಟ್ ತಗೊಳಕ್ಕಾಗಲ್ವಲ್ಲ ರೀ. ತುಂಬ ಹೈಟೆಕ್ ಸಿಟಿ ಬೇಡ, ಸ್ಮಾಲ್ ಒಂದು ಟೌನಲ್ಲಿ ಸೈಟ್ ತಗೊಳಕ್ಕಾಗಲ್ವಲ್ಲ ರೀ, ಜೀವನ ಪೂರ್ತಿ ದುಡಿದ್ರು ಕೂಡ. ಈತ 100 ಕೋಟಿ ರೂಪಾಯಿನಷ್ಟು ಆಸ್ತಿಯನ್ನು ಹೊಂದಿದ್ದಾನೆ ಅಂದರೆ ಭ್ರಷ್ಟಾಚಾರ ಇನ್ನೆಷ್ಟು ಮುಗುಲು ಮುಟ್ಟಿದೆ ನಮ್ಮ ದೇಶದಲ್ಲಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಈ ವ್ಯವಸ್ಥೆ ಅನ್ನೋದಿದೆಯಲ್ಲ, ಪ್ರತಿಯೊಂದರಲ್ಲೂ ಲಂಚ, ಆ ಪರಿಸ್ಥಿತಿನೇ ಆ ರೀತಿಯಾಗಿ ಸೃಷ್ಟಿ ಆಗಿಬಿಟ್ಟಿದೆ ಈ ವ್ಯವಸ್ಥೆಯೊಳಗಡೆ. ಈ ವ್ಯವಸ್ಥೆ ಬದಲಾಗಬೇಕು ಅಂದರೆ ನಾವೆಲ್ಲ ಬದಲಾಗಬೇಕು. ಎಜುಕೇಟೆಡ್ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಆಗ್ತಾ ಇದೆ ಈ ಲಂಚ ಲಂಚ ಬಾಕತನ. ಆಮೇಲೆ ಇನ್ನೊಂದು ಏನಾಗ್ಬಿಡ್ತದೆ ಅಂದರೆ, ಈ ಎಜುಕೇಟೆಡ್ಗಳು ಆದವರೇ ಜಾಸ್ತಿ ಕೊಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಮೋಸ್ಟ್ ಆಫ್ the people, ಕೆಲಸ ಬೇಗ ಆಗ್ಬೇಕಪ್ಪ, ತಗೊಳಪ್ಪ ಇಷ್ಟು, ಸ್ವಲ್ಪ ಬೇಗ ಮೂವ್ ಮಾಡಪ್ಪ, ಈ ರೀತಿಯಾಗಿ ಕೊಟ್ಟು ಕೊಟ್ಟು ಜನಗಳು ರೂಢಿ ಮಾಡಿದ್ದಾರೆ. ಅವರು ಅದನ್ನೇ ಕಲ್ತ್ಕೊಂಡ್ಬಿಟ್ಟು ಹಿಂಗೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ಗಳು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ಗಳು, ನೂರಾರು ಕೋಟಿಯ ಆಸ್ತಿಯನ್ನು ತಮ್ಮದಾಗಿಸ್ಕೊಳ್ತಾರೆ. ಒಂದು ಕಡೆ ಒತ್ತಿನ ತುತ್ತಿಗಾಗಿ ಪರದಾಡ್ತಕ್ಕಂತಹ ಜನ ಬೆವರ ನೀರನ್ನು ಸುರಿಸಿ ದುಡಿದ್ರೂ ಕೂಡ ಒಂದು ಸೂರನ್ನ ಮಾಡ್ಕೊಳ್ಳೋದಕ್ಕೆ ಆಗಿರಲ್ಲ ಅವ್ರ ಕೈಲಿ. ಆದರೆ ಇಂಥವ್ರು ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ಏನು ವ್ಯವಸ್ಥೆ ರೀ ನಮ್ಮದು. ಮತ್ತೆ ಈ ವ್ಯಕ್ತಿ ಇಂಥವ್ರು ಮತ್ತೆ ತುಂಬ ಈ ಥರ ಭ್ರಷ್ಟಾಚಾರ ಪ್ರಕರಣಗಳನ್ನ ನೋಡ್ತೀವಿ. ಸ್ಟಾರ್ಟಿಂಗ್ ಗೊತ್ತಾಗುತ್ತೆ, ನ್ಯೂಸಲ್ಲೆಲ್ಲ ಬಂದ್ಬಿಡುತ್ತೆ. ಒಂದು 6 ತಿಂಗಳಾದ್ಮೇಲೆ ಆ ವ್ಯಕ್ತಿ ಏನಾದ, ಅವನಿಗೇನಾದರೂ ಶಿಕ್ಷೆ ಆಯ್ತಾ, ಏನು ಗೊತ್ತೇ ಆಗೋದಿಲ್ಲ. ನೋಡಿ, ನಮ್ಮ ಕಾನೂನಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ಲೂಪ್ ಹೋಲ್ಸ್ಗಳನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ. ಆಮೇಲೆ ಅದಕ್ಕೋಗಿ ಸ್ಟೇ ತಗೊಂಬರ್ತಾರೆ, ಸ್ಟೇ ತಗೊಂಡು ಬರ್ತಾರೆ. ಈತನ ಮೇಲೆ ಏನೋ ಸ್ವಲ್ಪ ಅನುಮಾನ ಬಂದಿತ್ತಂತೆ, ಯಾರೋ ಕಂಪ್ಲೇಂಟ್ ಕೊಟ್ಟಿದ್ರು. ಇದು ಮಾಡಿ ನೋಡಿದಾಗ ಇಷ್ಟು ಕೋಟಿ ರೂಪಾಯಿನ ಆಸ್ತಿ ಪತ್ತೆಯಾಗಿದೆ. ಆತನನ್ನು ಸಸ್ಪೆಂಡ್ ಮಾಡಿವ್ರಂತೆ. ಆತನ ಜೊತೆಗೆ ಇನ್ನೊಬ್ಬ ಅಧಿಕಾರಿಯನ್ನು ಕೂಡ ಸಸ್ಪೆಂಡ್ ಮಾಡಿದಾರಂತೆ. ಇದು ಆಗಬೇಕು. ಬಟ್ ಇಷ್ಟಾದರೆ ಅವರು ಬುದ್ಧಿನೇ ಕಲಿಯಲ್ಲ ರೀ ಇವರು. ಇಷ್ಟಾದರೆ ಇವರು ಬುದ್ಧಿನೇ ಕಲಿಯಲ್ಲ. ನಿಜಕ್ಕೂ ಕೂಡ ಹೊರ್ಗಡೆ ಎಲ್ಲಾರ ಕಳ್ತನ ಮಾಡ್ತಾನಲ್ಲ, ಮನೆಗಳ್ತನ, ಸರಗಳ್ತನ, ಇಂಥವ್ರಿಗೆಲ್ಲ ಯಾವ ಶಿಕ್ಷೆ ಕೊಡ್ತೀರಿ? ಅದೇ ಶಿಕ್ಷೆ ಇಂಥವ್ರಿಗೂ ಕೂಡ ಅದಕ್ಕಿಂತ ಜಾಸ್ತಿ ಕೊಡಬೇಕು. ಒಂದು ಮಹಿಳೆಯ ಕತ್ತಲ್ಲಿರೋ ಚೈನ್ ಕದ್ಕೊಂಡೋದ್ರೆ ಒಂದು 2-3 ಲಕ್ಷ ಬೆಲೆ ಬಾಳ್ಬೋದೇನೋ, ಅಂಥವ್ರಿಗೆ ಕಠಿಣ ಶಿಕ್ಷೆಗಳಿದ್ದಾವೆ ಅಂದರೆ ಇವನು 100 ಕೋಟಿ ಕೊಳ್ಳೆ ಹೊಡೆದಿರ್ತಕ್ಕಂಥ ವ್ಯಕ್ತಿ ಇವನಿಗೆ ಎಷ್ಟು ಶಿಕ್ಷೆಯನ್ನು ಕೊಡ್ಬೇಕು ಲೆಕ್ಕ ಹಾಕ್ರಿ.
ನಮ್ಮ ಕಾನೂನು ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ಕಾನೂನು ವ್ಯವಸ್ಥೆ ಇನ್ನೂ ಬದಲಾಗಬೇಕು. ಯಾವಾಗ ಇನ್ನೂ ಬದಲಾಗೋದು? ಬದಲಾಗೋದು ಯಾವಾಗ ರೀ? ಇನ್ನೂ ಬದಲಾಗಬೇಕು, ಬಲಿಷ್ಠ ಆಗಬೇಕು. ತುಂಬ ಪ್ರಕರಣಗಳನ್ನ ನೋಡಿದ್ದೀವಿ ರೀ. ಇದು ನಮ್ಮ ಭವ್ಯ ಭಾರತದ ಕಾನೂನು. ಸ್ನೇಹಿತರೆ, ಅದೇ ಹೇಳಿದ್ನಲ್ಲ, ಬಡವರು ಬಡವರಾಗೇ ಉಳ್ಕೊಂತ ಇದ್ದಾರೆ ಯಾಕೆ? ಶ್ರೀಮಂತರು ಇನ್ನೂ ಜಾಸ್ತಿ ಜಾಸ್ತಿ ಶ್ರೀಮಂತರಾಗ್ತಿದ್ದಾರೆ ಯಾಕೆ ಅಂದರೆ ಈ ರೀತಿಯಾಗಿ ಇದೆ. ನಿಮ್ಗೇನನ್ಸುತ್ತೆ ಈ ಒಂದು ವಿಡಿಯೋದ ಬಗ್ಗೆ? ಮತ್ತು ಈ ತರಹದ ಭ್ರಷ್ಟರನ್ನು ಅಕಾರ್ಡಿಂಗ್ ಟು you, ನಿಮ್ಮ ಪ್ರಕಾರ ಯಾವ ರೀತಿಯಾದಂಥ ಶಿಕ್ಷೆಯನ್ನು ಅವರಿಗೆ ಕೊಡಬೇಕು ಅನ್ನೋದನ್ನು ದಯಮಾಡಿ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.